ಯಾರ ಒಂದು BPL ration ಕಾರ್ಡ್ಗಳು ರದ್ದಾಗಿದ್ವೋ ಅಂಥವರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಇಲ್ಲಿ ಸರ್ಕಾರದಿಂದ ಒಂದು ಹೊಸ ಅಪ್ಡೇಟ್ ಅನ್ನ ಬಂದಿದೆ. ಆ ಒಂದು ಅಪ್ಡೇಟ್ ಅನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಯಾರ ಒಂದು ರೇಷನ್ ಕಾರ್ಡು ರದ್ದಾಗಿತ್ತು, ಕ್ಯಾನ್ಸಲ್ ಆಗಿತ್ತು, ಅವರ ಒಂದು ರೇಷನ್ ಕಾರ್ಡನ್ನು ತೋರಿಸಿದ್ರೆ ಅಕ್ಕಿ ಕೊಡೋದಿಲ್ಲೋ ಅಂತ ಹೇಳ್ತಾ ಇದ್ರು. ಅಂಥವರು ಬಹಳ ಖುಷಿ ಪಡುವಂಥ ಒಂದು ವಿಚಾರನ ಇಲ್ಲಿ ಮಾನ್ಯ ಆಹಾರ ಇಲಾಖೆಯ ಸಚಿವರಾದಂಥ KH Muniyappa ಅವರು ಇಲ್ಲಿ ಹೊಸ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ, ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಆ ಒಂದು ಅಪ್ಡೇಟ್ ಅನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ತಮಗೆಲ್ಲರಿಗೂ ಸರ್ವಜ್ಞಾನ4u YouTube ಚಾನಲ್ಗೆ ಸ್ವಾಗತ. ಹೌದು ವೀಕ್ಷಕರೇ, ಇಲ್ಲಿ ಯಾರ ಒಂದು ರೇಷನ್ ಕಾರ್ಡ್ಗಳು BPL ಇಂದ APL ಆಗಿದ್ದಾವೋ ಅಥವಾ BPL ಕಾರ್ಡ್ಗಳು ರದ್ದಾಗಿದ್ದಾವೋ, ಕ್ಯಾನ್ಸಲ್ ಆಗಿದ್ದಾವೋ ಅವರಿಗೆಲ್ಲರಿಗೂ ಒಂದು ಒಳ್ಳೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಕೆಲವು ದಿನಗಳ ಹಿಂದ್ಗಡೆಯಿಂದ ಕ್ಯಾನ್ಸಲ್ ಆಗ್ತಾ ಇದ್ವು BPL ration ಕಾರ್ಡ್ಗಳು. ಆ ರೇಷನ್ ಕಾರ್ಡ್ಗಳಿಂದ ಬಡ ಜನರಿಗೆ ಹೊಟ್ಟೆ ತುಂಬಿಸ್ಕೊಳ್ಳಿಕ್ಕೆ ರೇಷನ್ ಪಡಿತಾ ಇದ್ದಿದ್ದಿಲ್ಲ. ರೇಷನ್ ಅಂಗಡಿಗೆ ಹೋದರೆ ಅಥವಾ ನ್ಯಾಯಬೆಲೆ ಅಂಗಡಿಗೆ ಹೋದರೆ ರೇಷನ್ ಕೂಡ ಕೊಡ್ತಾ ಇದ್ದಿದ್ದಿಲ್ಲ. ನಿಮ್ಮ ರೇಷನ್ ಕಾರ್ಡು ಬಂದ್ ಆಗಿದೆ, ಕ್ಯಾನ್ಸಲ್ ಆಗಿದೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಹೆಚ್ಚಿಗೆ ಮಾಹಿತಿ ಬೇಕು ಅಂತಂದರೆ ನಮ್ಮ ಹತ್ರ ಮಾತಾಡೋ ಅಗತ್ಯ ಇಲ್ಲ. ನಿಮ್ಮ ಹತ್ತಿರದ ಫುಡ್ ಆಫೀಸ್ಗೆ ಹೋಗಿಬಿಟ್ಟು ನೀವು ಅಲ್ಲಿ ಹಿರಿಯ ಅಧಿಕಾರಿಗಳ ಹತ್ರ ಮಾತಾಡಿ ನಿಮ್ಮ ರೇಷನ್ ಕಾರ್ಡನ್ನು ಮತ್ತೆ ಚಾಲ್ತಿಯಲ್ಲಿ ತಂದಾಗ ಮಾತ್ರ ಅಥವಾ ಚಾಲು ಮಾಡಿದರೆ ಮಾತ್ರ, ನಿಮ್ಮ ರೇಷನ್ ಕಾರ್ಡು ಚಾಲ್ತಿಯಲ್ಲಿ ಇದ್ದರೆ ಮಾತ್ರ ನಾವು ರೇಷನನ್ನು ಕೊಡಲಿಕ್ಕೆ ಆಗುತ್ತೆ, ಇಲ್ಲದಿದ್ದರೆ ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿ ಈ ಥರ ಒಂದು ಮಾತುಗಳನ್ನು ಹೇಳ್ತಾ ಇದ್ರು. ಸೊ ಇವಾಗ ಇನ್ಮುಂದೆ ಯಾವುದೇ ಥರ ವಿಚಾರ ಮಾಡೋದಾಗಲಿ ಚಿಂತೆ ಮಾಡೋದಾಗಲಿ ಅವಶ್ಯಕತೆ ಇಲ್ಲ ವೀಕ್ಷಕರೇ. ನಾನು ನಿಮಗಾಗಿ ಇಲ್ಲಿ ಒಂದು ಒಳ್ಳೆ ಅಪ್ಡೇಟನ್ನು ತಂದಿದ್ದೀನಿ. ಯಾಕೆ ಅಂತ ಅನ್ನೋದಾಯ್ತಂದರೆ, ನಿಮ್ಮ ration card BPL ration card ಇತ್ತು ಅಂತಂದರೆ, ನಿಮ್ಮ ರೇಷನ್ ಕಾರ್ಡು ಬಂದಾಗಿತ್ತು, ಕ್ಯಾನ್ಸಲ್ ಆಗಿತ್ತು ಅಂತಂದರೆ ಆಲ್ರೆಡಿ ಇವಾಗ 2 ದಿನದ ಹಿಂದ್ಗಡೆನೆ ಅದನ್ನು ಪರಿಷ್ಕರಣೆ ಮಾಡಿಬಿಟ್ಟು ಬಂದಾಗಿರುವಂಥ ರೇಷನ್ ಕಾರ್ಡ್ಗಳನ್ನು ಮರುಚಾಲ್ತಿ ಮಾಡಿದ್ದಾರೆ. ಸೊ ಇನ್ನು ಮುಂದೆ ನೀವು ಮತ್ತೆ ಚಿಂತೆ ಮಾಡೋ ಅಗತ್ಯ ಏನೂ ಇಲ್ಲ ವೀಕ್ಷಕರೇ. ಅದೇ ರೇಷನ್ ಕಾರ್ಡನ್ನು ನೀವು ತಗೊಂಡೋಗ್ಬಿಟ್ಟು ನ್ಯಾಯಬೆಲೆ ಅಂಗಡಿಯಲ್ಲಿ ರೇಷನನ್ನು ಪಡಿಬೋದು. ಒಂದು ವೇಳೆ ಏನಾದರೂ ಆ ರೇಷನ್ ಕಾರ್ಡು ಇನ್ನೂ ಚಾಲ್ತಿಯಲ್ಲಿ ಇಲ್ಲ ಅಂತ ಅನ್ನೋದಾಯ್ತಂತಂದರೆ ನಿಮ್ಮ ಹತ್ತಿರದ ಫುಡ್ ಆಫೀಸ್ಗೆ ಹೋಗಿಬಿಟ್ಟು ನೀವು ಅದನ್ನು ಹೇಳಿ, ಈ ಥರ ಆಗಿದೆ, ನಮ್ಮ ರೇಷನ್ ಕಾರ್ಡು ಇನ್ನೂ ಚಾಲ್ತಿ ಆಗಿಲ್ಲ ಅಂತಂದರೆ ನಿಮಗೆ ಮತ್ತೆ ಪರಿಷ್ಕರಣೆ ಮಾಡಿಬಿಟ್ಟು ಪರಿಶೀಲನೆ ಮಾಡಿಬಿಟ್ಟು ನಿಮಗೆ ಆ ಒಂದು ರೇಷನ್ ಕಾರ್ಡನ್ನು ಮತ್ತೆ ಚಾಲ್ತಿ ಮಾಡಿಕೊಡ್ತಾರೆ. ಇದು ಎಲ್ಲರೂ ಮಾಡುವಂಥದ್ದಲ್ಲ ವೀಕ್ಷಕರೇ. ಆಲ್ಮೋಸ್ಟು ಇವಾಗ 100ರಲ್ಲಿ 10 ಇಲ್ಲ 15 ಜನರಿಗೆ ಮಾತ್ರ ಈ ಒಂದು ಸಮಸ್ಯೆ ಬರುತ್ತೆ. ಯಾಕೆ ಅಂತಂದರೆ ಎಲ್ಲರ ಕಾರ್ಡನ್ನು ಪರಿಷ್ಕರಣೆ ಮಾಡಿದ್ದಾರೆ ಆಲ್ರೆಡಿ, ಎಲ್ಲರ ಕಾರ್ಡುಗಳು ಕ್ಯಾನ್ಸಲ್ ಆಗಿರೋದು ಆಕ್ಟಿವೇಟ್ ಆಗಿದ್ದಾವೆ. ಸೊ ಇಲ್ಲಿ ಯಾರಿಗಾದರೂ ಈ ಸಮಸ್ಯೆ ಬಂತು ಅಂತಂದರೆ ಹತ್ತಿರದ ಫುಡ್ ಆಫೀಸ್ಗೆ ಹೋಗಿಬಿಟ್ಟು ಅಲ್ಲಿ ಮೇಲಾಧಿಕಾರಿಗಳಿರ್ಬೋದು ಅಥವಾ ಕಂಪ್ಯೂಟರ್ ಆಪರೇಟರ್ ಇರ್ಬೋದು, ಅವರಿಗೆ ಮಾಹಿತಿಯನ್ನು ತಿಳಿಸಿ ನಮ್ಮ ಕಾರ್ಡು ಇನ್ನೂ ಆಕ್ಟಿವೇಟ್ ಆಗಿಲ್ಲ ಅಂತ ಹೇಳಿ. ಸೊ ಇದ್ರ ಬಗ್ಗೆ ಖುದ್ದಾಗಿ ಮಾನ್ಯ ಸಚಿವ ಆದಂಥ ಆಹಾರ ಇಲಾಖೆಯ KH Muniyappa sir ಅವರೇ ಇಲ್ಲಿ ಖುದ್ದಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಈ ಒಂದು ಅಪ್ಡೇಟು ಎಲ್ಲರಿಗೂ ಬಹಳ ಖುಷಿ ತರುವಂಥ ವಿಚಾರ. ಕ್ಯಾನ್ಸಲ್ ಆಗಿರುವಂಥ ನಿಮ್ಮ BPL ration ಕಾರ್ಡುಗಳು, ಅದು ಬಡ ಕುಟುಂಬದವರು ಇದ್ದರೆ ಮಾತ್ರ ಅವರ ಒಂದು ರೇಷನ್ ಕಾರ್ಡ್ ಬಂದಾಗಿದ್ದರೆ ಅದು ಪರಿಷ್ಕರಣೆ ಮಾಡಿಬಿಟ್ಟು ರೀಆಕ್ಟಿವೇಟ್ ಮಾಡಿದ್ದಾರೆ. ಇಲ್ಲಿ ಮತ್ತೆ ಎಲ್ಲರೂ ಕ್ಯಾನ್ಸಲ್ ಆಗಿರುವ BPL ration ಕಾರ್ಡುಗಳು ಅಂತಂದರೆ ಕೆಲವೊಬ್ಬರದು ಯಾವ ಥರ ಇರುತ್ತಂದರೆ ಟ್ಯಾಕ್ಸ್ ಪೇಯರು, ಗೌರ್ಮೆಂಟ್ ನೌಕರಿದಾರರು, ಇವರ ಒಂದು BPL ration card cancel ಆಗಿಬಿಟ್ಟು APL card ಆಗಿರುತ್ತೆ. ಬಟ್ ಇವರು ಬಡ ಕುಟುಂಬದವರು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಸೊ ಹಾಗಾಗಿ BPL ಮಾನದಂಡಗಳು ಏನಿದಾವೆ ಅದನ್ನು ಫಾಲೋ ಮಾಡ್ತಾ ಇರೋ ಕುಟುಂಬದವರಿಗೆ ಮಾತ್ರನೇ ಇಲ್ಲಿ ಕ್ಯಾನ್ಸಲ್ ಆಗಿರುವಂಥ BPL ಕಾರ್ಡುಗಳು ರೀಆಕ್ಟಿವೇಟ್ ಆಗಿದ್ದಾವೆ. ಕ್ಯಾನ್ಸಲ್ ಆಗಿರೋ ಕಾರ್ಡುಗಳು ಚಾಲ್ತಿಯಲ್ಲಿ ಬಂದಿದ್ದಾವೆ. ಪರಿಷ್ಕರಣೆ ಮಾಡಿಬಿಟ್ಟು ಅದನ್ನು ಆ ಒಂದು ರೇಷನ್ ಕಾರ್ಡ್ಗಳನ್ನು ಮತ್ತೆ ಚಾಲ್ತಿ ಮಾಡಿದ್ದಾರೆ. ಸೊ ವೀಕ್ಷಕರೇ, ಈ ವಿಡಿಯೋದಲ್ಲಿ ಇರುವಂಥ ಮಾಹಿತಿ ನಿಮಗೆ ಉಪಯೋಗ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.